A N M R ನ್ಯೂಸ್ಗೆ ಸ್ವಾಗತ. ಆತ್ಮೀಯ ಚಿಂತಾಮಣಿ ಗ್ರಾಹಕರೇ, ನಗರದ ಬೆಂಗಳೂರು ಜೋಡಿ ರಸ್ತೆಯ ಪ್ರಭಾಕರ್ ಬಡಾವಣೆಯ ಮುಂಭಾಗದ ಗಾಯತ್ರಿ ಸ್ಟೀಲ್ ಅಂಗಡಿಯ ಜಾಗದಲ್ಲಿ ಸುಸಜ್ಜಿತ ಹಾಗೂ ಆಧುನಿಕ ರೀತಿಯಲ್ಲಿ ನೂತನವಾಗಿ ನಿರ್ಮಿಸಿರುವ ವೃಂದಾವನ ಕಲ್ಯಾಣ ಮಂಟಪಕ್ಕೆ ಒಮ್ಮೆ ಭೇಟಿ ಕೊಡಿ. ಸದರಿ ಕಲ್ಯಾಣ ಮಂಟಪದಲ್ಲಿ ಅತ್ಯಾಧುನಿಕ ಎಲ್ಇಡಿ ಅಲಂಕಾರದೊಂದಿಗೆ ಉತ್ತಮ ಹಾಲ್ ಮತ್ತು ಚಾಟ್ಸ್ ಹಾಲ್ ಸೌಲಭ್ಯವಿದೆ. ಕುಷನ್ ಚೇರುಗಳು ಮತ್ತು ಸೋಫಾಗಳ ಸೌಲಭ್ಯವಿದೆ. ಸಾವಿರದ ಎಂಟುನೂರು ಜನಕ್ಕೆ ಅಡುಗೆ ಪಾತ್ರೆಗಳು ಮತ್ತು ಫ್ರೀಜರ್, ಕುಡಿಯಲಿಕ್ಕೆ ಆರ್ ಒ ವಾಟರ್, ಕಾರು ಮತ್ತು ದ್ವಿಚಕ್ರ ವಾಹನಗಳಿಗೆ ಪ್ರತ್ಯೇಕ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಹದಿನೆಂಟು ಮಂದಿಯ ಲಿಫ್ಟ್ ಸೌಲಭ್ಯ, ಪ್ರತ್ಯೇಕ ಹದಿನಾರು ಅಟ್ಯಾಚ್ ಬಾತ್ರೂಮ್ಗಳು ಮತ್ತು ಲಕ್ಸುರಿ ರೂಮ್ಗಳು, ಎಂಬತ್ತು ಕಿಲೋವ್ಯಾಟ್ ಜನರೇಟರ್, ನೂರೈವತ್ತು ಕೆವಿ ಪವರ್ ಸಪ್ಲೈ ಸಹ ಸೌಲಭ್ಯವಿದೆ. ಒಮ್ಮೆ ಭೇಟಿ ಕೊಡಿ. ವೃಂದಾವನ ಕಲ್ಯಾಣ ಮಂಟಪ, ಬೆಂಗಳೂರು ಜೋಡಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಒಂದು ಎಂಟು ಒಂಬತ್ತು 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 ಏಳು ಮತ್ತು ಎಂಟು ಎಂಟು ಆರು ಒಂದು ಸೊನ್ನೆ ಒಂದು ನಾಲ್ಕು ಎರಡು ಐದು ಒಂದು.
ಡಯಾಗ್ನೋಸ್ಟಿಕ್ ಬ್ಲಾಕ್ ಅಂತೇಳಿ ನಮ್ಮ ಪರೀಕ್ಷಾ ಪ್ರಾಧಿಕಾರದಲ್ಲಿ ಎಂಟು ಕಾಲು ಕೋಟಿ ಕೊಡಿಸಿ ಅದು ಕಾಮಗಾರಿ ಪೂರ್ಣ ಆಗ್ತಾ ಇದೆ. ಎಂ ಆರ್ ಐ ಹನ್ನೊಂದು ಹನ್ನೆರಡು ಕೋಟಿ ಎಂ ಆರ್ ಐ ಟೆಂಡರ್ ಪ್ರಕ್ರಿಯೆಯಲ್ಲಿದೆ. ಅದೇ ಇಲಾಖೆ ಮಂತ್ರಿಯಾಗಿ ಅವರಿಗೆ ಸ್ವಂತ ಕ್ಷೇತ್ರದಲ್ಲಿ ಒಂದು ಎಂ ಆರ್ ಐ ಇಲ್ಲ ಅನ್ನೋ ಪರಿಜ್ಞಾನ ಇರಲಿಲ್ಲ, ಬಿಡುವಿರ್ಲಿಲ್ಲ. ರಾತ್ರಿ ಹೊತ್ತು ಅವತ್ತಿನ ನಾಯಕರನ್ನ ಕರ್ಕೊಂಡೋಗಿ ನಶೆಯಲ್ಲಿ ತೇಲಿಸಿ ಸೈನ್ ಹಾಕ್ಸ್ಕೊಳ್ತಾ ಇದ್ರು ಏನೋ ಫೈಲ್ಗಳ ಮೇಲೆ. ಅಧಿಕಾರಿಗಳು ಹೇಳೋರಂತೆ, ಏನ್ರಿ ಫುಲ್ ನಶೆ ವಾಸನೆ ಇದೆ ಫೈಲೆಲ್ಲ, ರಾತ್ರಿ ಅದು ಎಲ್ಲಿ ಯಾವ ಟೈಮಲ್ಲಿ ಸೈನ್ ಮಾಡಿಸಿದ್ರು ಅಂತ. ರಾತ್ರಿ ನಾನು ಎಷ್ಟೋ ಸತಿ ಹೇಳಿದ್ದೀನಿ, ನಾವೆಲ್ಲ ಹಗಲೊತ್ತು ಕೆಲಸ ಮಾಡಿದ್ರೆ ಅವ್ರು ರಾತ್ರಿ ಹೊತ್ತು ಕೆಲಸ ಮಾಡ್ತಾ ಇದ್ರು. ಇವ್ರು ನನ್ನ ಬಗ್ಗೆ ಆರೋಪ ಮಾಡ್ತಾರೆ, ಅವ್ರು ಯಾರೋ ಗೆಸ್ಟ್ ಫ್ಯಾಕಲ್ಟಿ, ಪಾಪ ಅವ್ರಿಗೆ ಸಂಬಳ ಸಿಗೋದು ಮೂವತ್ತೆರಡು ಸಾವಿರದಿಂದ ನಲವತ್ತು ಸಾವಿರ, ಅವ್ರ ಹತ್ರ ಲಕ್ಷಾಂತರ ರೂಪಾಯಿ ಇಸ್ಕೊಂಡ್ಬಿಟ್ಟಿದ್ದೀನಿ ನಾನು. ನಮಗ್ ಗೊತ್ತಿದೆ ಆ ಕಷ್ಟ ಏನು ಅನುಭವಿಸ್ತಾ ಇದೀವಿ. ಅವರು ಬೈತಾವ್ರೆ, ಇವರು ಬೈತಾವ್ರೆ, ಏನ್ ಹೇಳ್ಬೇಕು ಅನ್ನೋ ಪರಿಜ್ಞಾನ ಇಲ್ಲ. ಅವನು ಮಾತಾಡ್ತಾನೆ ಅದೇನೋ ಕೈಗಾರಿಕೆದಂತ. ಒಂದು ಎಕರೆ ಕೈಗಾರಿಕೆ ಮಾಡಿಲ್ಲ ಯೋಗ್ಯತೆಗೆ. ಮೂರುವರೆ ವರ್ಷ ಮಂತ್ರಿ ಆಗಿದ್ದ, ಒಂದ್ ಎಕರೆ ಒಂದ್ ಎಕರೆ ಕೈಗಾರಿಕೆ ಪ್ರದೇಶ ಈ ಜಿಲ್ಲೆಯಲ್ಲಿ ಮಾಡಿದ್ರೆ ನೀವೇನ್ ಹೇಳ್ತೀರ? ಇವತ್ತು ಸಂತೋಷವಾಗಿ ನಮ್ಮ ಭಾಗದಲ್ಲಿ ರೈತರು ಮಾಡಿ ಅಂತೇಳಿ ಇವತ್ತು ಮುಂದೆ ಬಂದಿದ್ದಾರೆ. ಈಗಾಗಲೇ ಇನ್ನ ಬೇರೆ ಬೇರೆ ಅದಕ್ಕೆ ಜಾಗ ಕೊಡೋದಕ್ಕೆ ಮಾಡ್ತಾ ಇದೀವಿ. ಏನೋ ಈ ಭಾಗದಲ್ಲಿ ಕೈಗಾರಿಕೆಗಳು ಚೆನ್ನಾಗಿ ಆಗ್ಬೇಕು, ರೈತರಿಗೆ ಅಂತರ್ಜಲ ವೃದ್ಧಿ ಮಾಡುವಂಥದ್ದು ಆಗ್ಬೇಕು, ಎರಡೂ ಸಮಾನವಾಗಿ ನಾವು ಪರಿಗಣಿಸ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ನಾವು ಮಾಡ್ತಾ ಇದ್ದೀವಿ. ಇದು ಯಾವುದು ಸಹಿಸ್ಕೊಳಕ್ ಅವ್ರಿಗೆ ಆಗ್ತಾ ಇಲ್ಲ. ಸುಮ್ಮನೆ ಮಾತಾಡ್ಬಿಡೋದು. ರಾತ್ರಿ ಹೊತ್ತು ಯಾರು ಅಲ್ಲಿ ಫೋರ್ ಸೀಸನ್ಸ್ ಹೋಟ್ಲಲ್ಲಿ ಯಾರು ಕರ್ಕೊಂಡು ಹೋಗ್ತಾ ಇದ್ರಿ, ಅಲ್ಲಿ ರಿಸಾರ್ಟ್ ಅಲ್ಲಿ ಯಾರು ಕರ್ಕೊಂಡು ಹೋಗ್ತಾ ಇದ್ರಿ, ಅದ್ಯಾರೋ ಉನ್ನತ ಮಟ್ಟದ ನಾಯಕರ ಹೆಂಡತಿ ಮಗ ಬಂದು ಬಾಯಿಗೆ ಬಂದಿದ್ದ ಮನೇಲಿ ಬಂದು ಬೈದ್ರು ಅಂತ ನನಗೆ ಮಾಧ್ಯಮದವ್ರು ಮಾಧ್ಯಮದವ್ರು ಹೇಳ್ತಾ ಇದ್ರು. ಯಾರು ಬಂದು ಬೈದಿದ್ದಿ ಮನೆಯಲ್ಲಿ?
ಇಂಥ ಅಲ್ಕ ಕೆಲಸ ಯಾಕೆ ಮಾಡ್ತೀಯಾ, ನಮ್ಮ ಯಜಮಾನರನ್ನ ಯಾಕೆ ಹಾಳು ಮಾಡ್ತೀಯ ಅಂತ ಬೈದವ್ರು ಯಾರು? ಇದ್ರ ಬಗ್ಗೆ ಏನಾದ್ರೂ ಹೇಳ್ತೀರಾ ಮಾನ್ಯ ಸುಧಾಕರ್ ಅವರೇ, ಲೋಕಸಭಾ ಸದಸ್ಯರು? ಇದ್ರ ಬಗ್ಗೆ ಉತ್ತರ ಕೊಡಕ್ಕಾಗತ್ತಾ ನಿಮ್ ಕೈಯಲ್ಲಿ? ಯಾರು ನಿಮ್ ಮನೆಯಲ್ಲಿ ಬಂದು ಬೈದವರು? ರಾತ್ರಿ ಎರಡು ಗಂಟೆ ಮೂರು ಗಂಟೆಗೆ ತೇಲಾಡಿಸ್ಕೊಂಡು ನಮ್ಮ ನಮ್ಮ ಯಜಮಾನರನ್ನ ಮನೆಯಲ್ಲಿ ಮಲಗಿಸ್ತಿದ್ರಲ್ಲ ತಂದು, ಯಾರು ಅಂತ ಹೇಳಿ ಯಾಕೆ ನಿಮ್ಮ ಹತ್ರ ಗಲಾಟೆ ಮಾಡಿದ್ರು? ನಾನು ಹೇಳ್ತಾ ಇರ್ಲಿಲ್ಲ, ನಿಮ್ ಪಕ್ಷದವರೇ ಮಾತಾಡ್ತಿದ್ರು. ಅವತ್ತಿನ ಪರಿಸ್ಥಿತಿ ಏನಿತ್ತು ಅಂತ ನಿಮ್ ಪಕ್ಷದವ್ರು ಹೇಳ್ತಾ ಇದ್ರು. ಇಷ್ಟೆಲ್ಲ ನಿಮ್ದು ಇಟ್ಕೊಂಡು ವಿನಾಕಾರಣ ನನ್ನ ಮೇಲೆ, ನಮ್ಮ ಅಣ್ಣನ ಮೇಲೆ, ಇನ್ನೊಬ್ಬರ ಮೇಲೆ, ನಮ್ಮ ಅಣ್ಣ ಇಲ್ಲಿ ಜವಾಬ್ದಾರಿ ಹೊತ್ಕೊಂಡು ನನ್ನ ಜವಾಬ್ದಾರಿ ಸ್ವಲ್ಪ ಕಮ್ಮಿ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ. ಎಲ್ಲ ಈ ಈ ರೀತಿ ನೀವು ಮಾಡ್ದಂಗೆ ಎಲ್ಲರೂ ಮಾಡ್ತಾರೆ ಅಂತ ಭಾವಿಸಿದ್ದೀರಾ? ಜಿಲ್ಲೆಯಲ್ಲಿ ಅಧಿಕಾರಿಗಳನ್ನ ಕೇಳಿ ನಾನು ಯಾವ ರೀತಿ ನಡ್ಕೊಳ್ತಾ ಇದ್ದೀನಿ, ಯಾವ ರೀತಿ ಅಧಿಕಾರಿಗಳ ಹತ್ರ ಕೆಲಸ ಮಾಡಿಸ್ತಾ ಇದ್ದೀನಿ, ನಿಮ್ಮಾಗಿ ನಾನು ಯಾವತ್ತೂ ನಡ್ಕೊಂಡಿಲ್ಲ, ನಿಮ್ ತರ ರಾಜಕಾರಣ ನಾನು ಮಾಡಿಲ್ಲ. ಕೋವಿಡ್ ಸಂದರ್ಭದಲ್ಲಿ ಇಪ್ಪತ್ತ ಏಳು ಜನ ಸಾವಿಗೆ ನಾನು ಕಾರಣ ಆಗ್ಲಿಲ್ಲ. ಪರಿಸ್ಥಿತಿಯಲ್ಲಿ ಲೂಟಿ ಮಾಡ್ತಕ್ಕಂಥ ಕೆಲಸಗಳನ್ನ ನಾವು ಮಾಡಿಲ್ಲ. ಇವೆಲ್ಲ ಸ್ವಲ್ಪ ಜವಾಬ್ದಾರಿಯಿಂದ ಮಾತಾಡಿದ್ರೆ ಬಹುಶಃ ನಿಮ್ಗೂ ಶೋಭೆ ತರ್ತದೆ. ಅತಿಥಿ ಉಪನ್ಯಾಸಕರ ಸಮಸ್ಯೆ ಏನು ಅಂತ ಮೊದಲು ತಿಳ್ಕೊಳ್ಳಿ. ಅವ್ನು ಯಾರೋ ಫ್ರಾಡ್, ಅವನಿಗೆ ಸಂಬಂಧ ಇಲ್ಲ, ಅವನ ಬಾಯಿಗೆ ಬಂದಿದ್ದ ಗಾಳಿಯಲ್ಲಿ ಗುಂಡೊಡಿತಾ ಇದ್ರೆ ನೀವು ನಾನೆಲ್ಲರಿಗೂ ಉತ್ತರ ಕೊಡಕ್ಕಾಗುತ್ತಾ? ಆನೆ ರಸ್ತೆಯಲ್ಲಿ ಹೋಗ್ತಾ ಇದ್ರೆ ಬೀದಿಯಲ್ಲಿ ನಾಯಿಗಳು ಬೊಗಳ್ತಾನೆ ಇರ್ತವೆ, ನೂರಾರು ನಾಯಿಗಳು ಬೊಗಳ್ತಾ ಇರ್ತವೆ. ಯಾಕಂದ್ರೆ ಇದ್ಯಾವ್ದೋ ನಮ್ಕಿಂತ ದೊಡ್ಡದಾಗಿ ಏನ್ ಗಾಂಭೀರ್ಯವಾಗಿ ಹೋಗ್ತಾ ಇದೆಯಲ್ಲ ಅಂತ ಹೊಟ್ಟೆ ಊರಿಗೆ ಅವು ಬೊಗಳ್ತಾ ಇರ್ತವೆ. ಈ ತರ ಆಗ್ಬಿಟ್ಟಿದ್ದೀನಿ, ಈ ತರ ಇವ್ರು ಬೀದಿಯಲ್ಲಿ ನಾಯಿಗಳು ಬೊಗಳೋ ರೀತಿಯಲ್ಲಿ ಬೊಗಳ್ತಾ ಇರ್ತಾರೆ. ವಸ್ತುಸ್ಥಿತಿ ನನ್ನ ಆತ್ಮಸಾಕ್ಷಿಗೆ ಇವತ್ತು ನನ್ನ ಕ್ಷೇತ್ರದ ಜನತೆಗೆ ಕುಂದು ಬರದ ರೀತಿಯಲ್ಲಿ ನನ್ನ ಸ್ಥಾನದಲ್ಲಿ ಬಹಳ ಜವಾಬ್ದಾರಿಯುತವಾಗಿ ಸರ್ಕಾರಕ್ಕೆ ಒಳ್ಳೆ ಹೆಸರು ತರ್ತಕ್ಕಂಥ ನಿಟ್ಟಿನಲ್ಲಿ ನಾನು ಪ್ರಾಮಾಣಿಕವಾಗಿ ಇವತ್ತು ಕೆಲಸವನ್ನ ಮಾಡ್ತಾ ಇದ್ದೇನೆ. ಅದರಿಂದ ಇವತ್ತು ಇವರೆಲ್ಲರಿಗೂ ನಾವು ಉತ್ತರ ಕೊಡುವಂತ ಅವಶ್ಯಕತೆ ಇಲ್ಲ. ಇವತ್ತು ಕ್ಷೇತ್ರದಲ್ಲಿ ಇರ್ತಕ್ಕಂಥ ಜನರ ವಿಶ್ವಾಸ ಉಳಿಸ್ಬೇಕು. ಇವತ್ತು ನೋಡಿ, ಇಡೀ ದಿವಸ ಇವತ್ತು ಕಾರ್ಯಕ್ರಮ ಹಾಕೊಂಡಿದ್ದೆ. ತುರ್ತಾಗಿ ಈಗ ನಮ್ಮ ಇದೇ ಅತಿಥಿ ಉಪನ್ಯಾಸಕರಿಗೆ ಸಂಬಂಧಪಟ್ಟಂತೆ ಲೀಗಲ್ ಟೀಮ್ ಜೊತೆ ಚರ್ಚೆ ಇದೆ ಅಂತ ಹೇಳಿ ನಮ್ಮ ಮಾನ್ಯ ನಮ್ಮ ಕಾನೂನು ಸಚಿವರು ಸೂಚನೆ ಕೊಟ್ಟರು. ಇಲ್ಲ, ಐದುವರೆಗೆ ಬಂದ್ಬಿಡು ಸುಧಾಕರ್, ಮೀಟಿಂಗ್ ಇದೆ ಅಂತ. ಅವ್ರು ಬೆಳಗ್ಗೆ ಫಿಕ್ಸ್ ಮಾಡಿದ್ರೆ ಈ ಬೆಳಗ್ಗೆ ಪ್ರೋಗ್ರಾಮ್ ಕ್ಯಾನ್ಸಲ್ ಆಗ್ತಿತ್ತು. ಅವರು ಸಂಜೆ ಐದುವರೆ ಅಂದಿದ್ದಕ್ಕೆ ಆಯ್ತು, ಮಧ್ಯಾಹ್ನದವರೆಗೂ ಕಾರ್ಯಕ್ರಮ ಮಾಡಿ ನಾನು ಮತ್ತೆ ಅಲ್ಲಿ ಐದುವರೆ ಒಳಗೆ ಅಲ್ಲಿ ಸೇರ್ಕೊಳ್ತೀನಿ ಅಂತಕ್ಕಂಥ ಕಾರಣದಿಂದ ಇದಕ್ಕೆ ಮುಂದೆ ಹಾಕೋದು ಬೇಡ, ಯಾಕಂದ್ರೆ ಕಾಮಗಾರಿ ಬೇಗ ಚಾಲನೆ ಆಗ್ಲಿ ಅಂತಕ್ಕಂಥ ದೃಷ್ಟಿಯಲ್ಲಿ ಮಾಡಿದ್ದೀವಿ.